ವಿಜಯಪುರ ಜಿಲ್ಲೆ ತಾಳಿಕೋಟೆ ತಾಲೂಕಿನ ವ್ಯಾಪ್ತಿಗೆ ಬರುವ ಹಲವು ಗ್ರಾಮಗಳ ಹತ್ತಿರ ನಡೆಯುತ್ತಿರುವ ಮುಳುವಾಡ್ ಏತ ನೀರಾವರಿ ಮುಖ್ಯ ಕಾಲುವೆಯ ಕಾಮಗಾರಿಯು ಸಂಪೂರ್ಣ ಕಳಪೆ ಮಟ್ಟದಿಂದ ಕೂಡಿರುವುದರ ಜೊತೆಗೆ ಕಾಮಗಾರಿ ಪೂರ್ಣಗೊಳ್ಳುವಲ್ಲಿ ವಿಳಂಬವಾಗುತ್ತಿರುವುದರಿಂದ ಈ ಭಾಗದ ಗ್ರಾಮಗಳಾದ ಗೋಟ್ಕಂಡ್ಕಿ ಬಂಟ್ನೂರ್ ಸೋಮನಾಳ ಖಾರಗ್ನೂರ್ ಕೊಡಗನೂರ್ ಹಾಗೂ ಗುಂಡಕ್ನಾಳ್ ಗ್ರಾಮಗಳ ರೈತರಿಗೆ ತುಂಬ ನಷ್ಟವಾಗುತ್ತಿದೆ ಹಾಗೂ ಜಾನುವಾರುಗಳಿಗೂ ತೊಂದರೆಯಾಗುತ್ತಿದೆ ಇದರ ಕುರಿತು ಈಗಾಗಲೇ ರೈತರು ಅಧಿಕಾರಿಗಳಿಗೆ ತಿಳಿಸಿದ್ದರೂ ಯಾವುದೇ ಪ್ರಯೋಜನ ಆಗದೇ ಇರುವುದರಿಂದ ಈಗ ರೈತರು ಜಯ ಕರ್ನಾಟಕ ಸಂಘದ ನೇತೃತ್ವದಲ್ಲಿ ಆಗಸ್ಟ್ ಎಂಟರಂದು ಆಲ್ಮಟ್ಟಿ ಮುಖ್ಯ ಇಂಜಿನಿಯರ್ ಕಾರ್ಯಾಲಯಕ್ಕೆ ಪಾದಯಾತ್ರೆ ನಡೆಸಿ ಅನಿರ್ದಿಷ್ಟಾವಧಿ ಧರಣಿ ನಡೆಸಲಾಗುವುದು ಎಂದು ತಾಲೂಕಾ ಅಧ್ಯಕ್ಷ ಬಸವರಾಜ್ ಸಿಂಗ್ನಳ್ಳಿ ಹೇಳಿದರು ಈ ಸಮಯದಲ್ಲಿ ರೈತರಾದ ಮಲ್ಲನಗೌಡ ಆನೇಸೂರ್ ಸಿದ್ದನಗೌಡ ಐನಾಪುರ್ ಉಪಸ್ಥಿತರಿದ್ದರು ಆಲಮಟ್ಟಿಯಲ್ಲಿ ಲೇಖರ್ ಸಂಘಟನೆ ನೇತೃತ್ವದಲ್ಲಿ ಹೋರಾಟವನ್ನು ಕೈಗೊಂಡಿದ್ದು ವಿಷಯ ಏನಪ್ಪ ಅಂತಂದ್ರೆ ಮುಳುವಾಡಿ ಎದನೂರವರೆಗೆ ಮುಟ್ಟಿ ಕಾಲಿ ಒನ್ನೂರ ಎಂಬತ್ತರಿಂದ ಮುನ್ನೂರ ತೊಂಬತ್ತ್ಮೂರ ಒನ್ನೂರ ತೊಂಬತ್ತ್ಮೂರಿಂದ ಎರಡುನೂರು ಒನ್ನೂರ ಎರಡುನೂರ ಇಪ್ಪತ್ತು ಎರಡುನೂರ ಹನ್ನೊಂದು ಕಿಲೋಮೀಟ್ರ್ವರೆಗೆ ಕಾಮಗಾರಿ ಕೈಗೊಂಡಿದ್ದು ಈಗಾಗಲೇ ಮೂರನೇ ತಿಂಗಳಲ್ಲಿ ಈ ಕಾಲುವೆಗೆ ನೀರು ಬಿಟ್ಟಿದ್ದಿರ್ತದೆ ಟೆಸ್ಟಿಗೋಸ್ಕರ ಯಾ ಕೊನೆಯವರೆಗೂ ಆ ನೀರು ಮುಟ್ಟಿರುವುದಿಲ್ಲ ಇವಾಗ ಮತ್ತೆ ನೀರು ಬಿಟ್ಟಿದ್ದಾರೆ ಸ್ವಲ್ಪ ಪ್ರಮಾಣದಲ್ಲಿ ನೀರು ಬಿಟ್ಟಿದ್ದಾರೆ ಅದನ್ನು ನೀರಿನ ಪ್ರಮಾಣವನ್ನು ಹೆಚ್ಚಿಸಿ ಕೊನೆಗೆ ಕುಂಡಕನಾಳ ಗ್ರಾಮದವರೆಗೂ ಸಹ ಆ ನೀರು ರೈತರಿಗೆ ಬಳಕೆಯಾಗುವ ಮಟ್ಟದಲ್ಲಿ ರೀತಿಯಲ್ಲಿ ಫ್ಲೋನ ಹೆಚ್ಚಿಗೆ ಮಾಡಬೇಕು ಹೆಚ್ಚಿನ ಮೋಟ್ರ್ಗಳನ್ನು ಸ್ಟಾರ್ಟ್ ಮಾಡಿ ಕೊನೆಯವರೆಗೂ ರೈತರಿಗೆ ಅನುಕೂಲವಾಗೋ ಥರ ನೀರು ಮುಟ್ಟಬೇಕಂತ ಉದ್ದೇಶದಿಂದ ನಾವು ಹೋರಾಟ ಮಾಡ್ತಾ ಇದ್ದೀವಿ ಇಲ್ಲಿ ಕೆಲವೊಂದಿಷ್ಟು ಕಡೆ ಇದ್ದಾವೆ ಕಾಮಗಾರಿ ಕಳಪೆ ಕಾಮಗಾರಿಯಾಗಿ ಅಲ್ಲಲ್ಲಿ ಸೋರ್ತಾ ಇದೆ ನೀರು ಅವೆಲ್ಲವನ್ನು ಸರಿಪಡಿಸಿ ರೈತರಿಗೆ ಯಾವುದೇ ತೊಂದರೆ ಆಗದೇ ಇರೋ ಥರ ರೈತರ ಜಮೀನುಗಳು ಹಾಳಾಗದೇ ಇರೋ ಥರ ರೈತ ನೀರನ್ನು ಸ ಸರಿಯಾಗಿ ಬಳಸ್ತಕ್ಕಂಥದ್ದು ಮತ್ತು ನೀರು ಇರೋ ರೀತಿಯಲ್ಲಿ ನೀರು ಕ ಕೊನೆಯವರೆಗೂ ರೈ ಕೊನೆ ಕೊನೆಯ ರೈತನಿಗೂ ಮುಟ್ಟುವ ಥರ ಕಾಮಗಾರಿಯನ್ನು ಕೈಗೊಂಡು ಅದನ್ನು ಇನ್ಸ್ಪೆಕ್ಷನ್ ಮಾಡಿ ಅವರು ಅವು ಕಾ ಗುತ್ತಿಗೆದಾರರ ಮೇಲೆ ಕ್ರಮ ಕೈಗೊಳ್ಳಬೇಕು ಮತ್ತು ಈ ರೈ ನಮ್ಮ ರೈತರಿಗೆ ಸಂಬಂಧಪಟ್ಟ ಗ್ರಾಮಗಳ ರೈತರಿಗೆ ನೀರಿನ ಸದ್ಬಳಕೆ ಆಗಬೇಕು ಅನ್ನೋ ಉದ್ದೇಶದಿಂದ ನಾವು ಈ ಹೋರಾಟವನ್ನು ಕೈಗೊಂಡಿ ಕೈಗೊಳ್ತಾ ಇದ್ದೇವೆ ಈ ಹೋರಾಟಕ್ಕೆ ಸಂಬಂಧಪಟ್ಟ ಗ್ರಾಮಗಳ ರೈತರು ಹಾಗೂ ರೈತಪರ ಸಂಘಟನೆಗಳ ಹಾಗೂ ರೈತಪರ ಮುಖಂಡರು ಈ ಹೋರಾಟದಲ್ಲಿ ಭಾಗವಹಿಸಿ ಹೋರಾಟವನ್ನು ಯಶಸ್ವಿಗೊಳಿಸಬೇಕಂತ ಈ ಮೂಲಕ ತಮ್ಮೆಲ್ಲರಿಗೂ ಕೊಡ್ತೀವಿ ಬಸವರಾಜ್ ಸಿಂಗ್ನಳ್ಳಿ ವಿವೇಕಾನೆ ತಾಲ್ಕಿಚ್ಚು ತಾಳಿತು